ಸತ್ಯನಾರಾಯಣ ಅವರು ಸಹಿತ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಮೊಟ್ಟ ಮೊದಲನೇದಾಗಿ ಈ ಕೀಟ ಪ್ರಪಂಚ ನಾವು ಈ ಒಂದು ಡೆಮಾನ್ಸ್ಟ್ರೇಷನ್ ಯಾಕೆ ಮಾಡಿದೀವಪ್ಪ ಅಂತಂತಂದ್ರೆ, ಎಲ್ಲ ಜನರಿಗೂ ಕೀಟದ ಬಗ್ಗೆ ಸ್ವಲ್ಪ ಪರಿಚಯ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ವರ್ಷ ನಮ್ಮ ಒಂದು ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಕೀಟ ಪ್ರಪಂಚವನ್ನು ನಾವು ಮಾಡಿದ್ದೇವೆ. ಸೊ ಈ ಒಂದು ಕೀಟದಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ಒಂದು ಕೀಟ ಯಾವ್ದಪ್ಪ ಅಂತಂದ್ರೆ ಇದು ತುಡುವೆ ಜೇನು ಅಥವಾ ಭಾರತೀಯ ಜೇನು ಅಂತ ಹೇಳ್ತೇವೆ. ಈ ಭಾರತೀಯ ಜೇನು ಈ ಒಂದು ಇಳುವರಿಯನ್ನು ಹೆಚ್ಚಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಅನೇಕ ಬೆಳೆಗಳಲ್ಲಿ ಶೇಕಡ 20ರಿಂದ ಹಿಡ್ಕೊಂಡು 90ರಷ್ಟು ಇಳುವರಿಯನ್ನು ಹೆಚ್ಚಿಸುವಲ್ಲಿ ಈ ಕೀಟ ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸುವುದರಿಂದ ಈ ಕೀಟವನ್ನು ಕರ್ನಾಟಕ ಜೈವ ವೈವಿಧ್ಯ ಮಂಡಳಿಯು ಈ ಜೇನುನೊಣವನ್ನು ರಾಜ್ಯ ಕೀಟ ಎಂದು ಘೋಷಿಸಿದೆ. ಇದರ ಪ್ರಾಮುಖ್ಯತೆಯನ್ನು ಗಮನಿಸಿ. ಅದೇ ರೀತಿ ಇನ್ನ ಒಂದು ಕೀಟ ಅಂದ್ರೆ ಈ ದಕ್ಷಿಣದ ಪಕ್ಷಿ ರೆಕ್ಕೆ ಚಿಟ್ಟೆಯನ್ನು ಸಹಿತ ಏನಪ್ಪಾ ಅಂತಂದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯದ ಒಂದು ಬಣ್ಣ ಅಂದ್ರೆ ಕೆಂಪು ಮತ್ತು ಹಳದಿ ಬಣ್ಣ ಹೋಲುವುದರಿಂದ, ಈ ಕರ್ನಾಟಕದ ಧ್ವಜವನ್ನು ಹೋಲುವುದರಿಂದ ಈ ಕೀಟವನ್ನು ಸಹಿತ ರಾಜ್ಯ ಜಿಟ್ಟೆ ಎಂದು ಘೋಷಿಸಿದ್ದಾರೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಹಳದಿ ಮತ್ತು ಹಿಂದ್ಗಡೆ ಅದರ ಕೆಳಗಡೆ ಭಾಗದಲ್ಲಿ ಕೆಂಪು ಬಣ್ಣ ಇರುವುದರಿಂದ ಈ ಜಿಟ್ಟೆಯನ್ನು ರಾಜ್ಯದ ಜಿಟ್ಟೆ ಅಂತ ಹೇಳಿ ಘೋಷಿಸಲಾಗಿದೆ. ಅದೇ ರೀತಿ ಇತ್ತಿತ್ತಲಾಗಿ ಏನಪ್ಪಾ ಅಂತಂದ್ರೆ ಈ ಕೀಟ insect as an emerging food ಅಂತ ಇಲ್ಲಿ ನೋಡ್ಬೋದು. ನಾವು ಇನ್ಸೆಕ್ಟ್ ನಿಂದ ಕಬಾಬ್ ಮಾಡಿದೀವಿ, ಆಮೇಲೆ ಕೆಂಪು ಚಟ್ನಿ ಮಾಡಿದೀವಿ, ಆತ ಆಮೇಲೆ ಈ ಬರ್ಗರ್ ನಲ್ಲಿ ಸಹಿತ ಈ ಕೀಟಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಗ್ರಾಸ್ ಹಾಪರು, ಆಮೇಲೆ ಈ ಒಂದು ಕೆಂಪು ಗೊದ್ದ, ಆಮೇಲೆ ಇನ್ನು ಸಿಲ್ಕ್ ವರ್ಮ್, ಹೀಗೆ ಅನೇಕ ಕೀಟಗಳಿಂದ ಬೇರೆ ಬೇರೆ ಖಾದ್ಯ ಪದಾರ್ಥಗಳನ್ನ ತಯಾರಿ ಮಾಡಿ ನಾವು ಇದನ್ನು ಆಹಾರವನ್ನಾಗಿ ಉಪಯೋಗಿಸಬಹುದು. ಇದು ಒಂದು ಆಲ್ಟರ್ನೇಟ್ ಫುಡ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಅದಕ್ಕೆ ಇನ್ಸೆಕ್ಟ್ ಆಸ್ ಎಮರ್ಜಿಂಗ್. ಇನ್ನು ಭವಿಷ್ಯದಲ್ಲಿ ಈ ಕೀಟಗಳು ನಮ್ಮ ಒಂದು ಆಹಾರವನ್ನಾಗಿ ಉಪಯೋಗ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶವಿದೆ. ಮತ್ತು ವಿದ್ಯಾರ್ಥಿಗಳ ಅವರ ಒಂದು ನಾಲೆಜ್ ಸಲುವಾಗಿ ನಾವು ಅನೇಕ ಕೀಟಗಳನ್ನ ಪ್ರದರ್ಶನ ಮಾಡಿದ್ದೇವೆ. ಈ ಕೀಟಗಳು ಸುಮಾರು 220 ಮಿಲಿಯನ್ ವರ್ಷಗಳ ಹಿಂದೆಯೇ, ಅಂದ್ರೆ ಮನುಷ್ಯ ಬರುವುದಕ್ಕಿಂತ ಮುಂಚೆನೆ ಈ ಪ್ರಪಂಚವನ್ನು ಆವರಿಸಿಕೊಂಡಿದ್ವು. ಮತ್ತು ಈ ಒಂದು 220 ವರ್ಷದಿಂದ ಇಲ್ಲಿವರೆಗೆ ಅನೇಕ ರೀತಿಯ ವಿಕಸನವನ್ನು ಹೊಂದಿ ಅವು ಎಲ್ಲ ನಿಸರ್ಗದಲ್ಲಿ ಇರ್ತಕ್ಕಂಥ ಎಲ್ಲ ವಿಕೋಪಗಳನ್ನ ಅಂತವನ್ನೆಲ್ಲ ಎದುರಿಸಿ ಈಗ ಅವು ಏನಪ್ಪಾ ಅಂತಂದ್ರೆ ನಮ್ಮ ಪ್ರಪಂಚವನ್ನೇ, ಇಡೀ ಭೂಮಿಯನ್ನೇ ಆಕ್ರಮಿಸಿಕೊಂಡಿವೆ. ನಾವು ಇತ್ತಿತ್ತಲಾಗಿ ಬಂದಿದ್ವಿ, ಆಕ್ಚುಲಿ ನಾವು ಗೆಸ್ಟ್ ಇದ್ದಂಗೆ. ಸೊ ಹೀಗಾಗಿ ಈಗ ಕೀಟಗಳಲ್ಲಿ ಲಕ್ಷಾನುಗಟ್ಟಲೆ ಕೀಟಗಳು ಇರ್ತವೆ. ಸೊ ಅವನ್ನ ಏನಪ್ಪಾ ಅಂತಂದ್ರೆ ವರ್ಗೀಕರಣ ಮಾಡಿ 31 ಆರ್ಡರ್ಸ್ ಅನ್ನ ಮಾಡಿ ಅವುಗಳನ್ನ ನಾವು ವರ್ಗೀಕರಣ ಮಾಡಿದ್ದೇವೆ. ಅದರಲ್ಲಿ ಇದು ಏನಪ್ಪಾ ಅಂತಂದ್ರೆ ಇದು ಕ್ಲಾಸ್ ಇನ್ಸೆಕ್ಟ್ ಅಂತ ಹೇಳಿ ಅದರಲ್ಲಿ ಬರ್ತಕ್ಕಂತ ಒಂದು ಇದೇನಪ್ಪಾ ಅಂದ್ರೆ ಕ್ಲಾಸಿಫಿಕೇಶನ್ ಟ್ರೀ ಇದು. ಇದರಲ್ಲಿ 31 ಆರ್ಡರ್ಗಳು ಬರ್ತವೆ. ಸೊ ಇಲ್ಲಿ ನಾವು ಮುಂದೆ ಎಲ್ಲವನ್ನು ಒಂದೊಂದೇ ಒಂದೊಂದೇ ತೋರಿಸಿದ್ದೇವೆ, ಅವು ಯಾವ್ಯಾವಪ್ಪ ಆರ್ಡರ್ ಅಂತಂತ ಹೇಳಿ. ಈ ಕೀಟಗಳ ಭೂಮಿಯ ಮೇಲೆ ಈ ಕೀಟಗಳ ಪ್ರಾಬಲ್ಯತೆಯನ್ನು ಸಹಿತ ಏನಪ್ಪಾ ಅಂದ್ರೆ ಅವೇ ಆಲ್ಮೋಸ್ಟ್ 100ಕ್ಕೆ 50% ಮೇಲೆ ಅವೇ ಆವರಿಸಿಕೊಂಡಿದ್ದಾವೆ. ಇನ್ನು ಉಳಿದದ್ದು ಜೀವಿಗಳು 50% ಆವರಿಸಿಕೊಂಡಿವೆ, 50ಕ್ಕಿಂತ ಹೆಚ್ಚು ಕೀಟಗಳೇ ಆವರಿಸಿಕೊಂಡಿದ್ದಾವೆ. ಇಲ್ಲಿ ನೋಡ್ಬೋದು, ಇವು ಏನಪ್ಪಾ ಬೇರೆ ಬೇರೆ ಆರ್ಡರ್ಸ್. ಇಲ್ಲಿ ಏನಪ್ಪಾ ಅಂತಂದ್ರೆ ಇವು ಭೂಮಿ ಹುಟ್ಟಿದಾಗಿಂದ ಇರ್ತಕ್ಕಂಥ ಕೆಲವೊಂದು ಅನೇಕ ಕೀಟಗಳು. ನಾವು ಈಗ ಏನ್ ಹೇಳಿದ್ನಲ್ಲ, 31 ಆರ್ಡರ್ಗಳನ್ನ ನಾವು ಅದನ್ನ ಕ್ಲಾಸಿಫಿಕೇಶನ್ ವರ್ಗೀಕರಣ ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಅನೇಕ ಕೀಟಗಳು, ಜೇನು ಆಗಿರ್ಬೋದು, ಈ ಕಡೆ ಸಿಲ್ಕ್ವರ್ಮ್, ಈ ಕಡೆ ನಮ್ದು ಲ್ಯಾಕ್ ಇನ್ಸೆಕ್ಟ್ ಅಂತ ಅನೇಕ ಕೀಟಗಳು ಏನಪ್ಪಾ ಅಂತಂದ್ರೆ ಅವು ರೈತನಿಗೆ ಉಪಯುಕ್ತವಾಗಿದೆ. ಅದು ಬಹಳ ಒಂದು ಇಂಪಾರ್ಟೆಂಟು. ಮತ್ತು ಅದು ಅಲ್ಲದೆ ಅನೇಕ ಈ ಪಕ್ಷಿಗಳಿಗೂ ಸಹಿತ ಈ ಒಂದು ಕೀಟಗಳು ಆಹಾರವಾಗಿವೆ. ಈ ಕೀಟಗಳು ಇದ್ದಿದ್ದಿಲ್ಲ ಅಂದ್ರೆ ಪಕ್ಷಿಗಳೇ ಇರ್ತಿದ್ದಿಲ್ಲ ಅಂತ. ಅಂದ್ರೆ ಒಂದಕ್ಕೊಂದು ಬಹಳ ಸಂಬಂಧ, ಅನ್ಯೋನ್ಯತೆ ಇದೆ. ಸೊ ಹಿಂಗಾಗಿ ಕೀಟಗಳ ಒಂದು ಪ್ರಾಮುಖ್ಯತೆ ಈ ಪ್ರಪಂಚದಲ್ಲಿ ಅತಿ ಮುಖ್ಯವಾಗಿದೆ. ಮತ್ತು ಈಗ ನೋಡ್ಬೋದು, ನಾವು ಈಗ ಮನುಷ್ಯನಿಗೆ ತರ್ತಕ್ಕಂತ ಅನೇಕ ಕೀಟಗಳು ಕೆಲವೊಂದು ರೋಗಗಳನ್ನು ಹರಡ್ತಾ ಇದ್ದಾವೆ. ಈ ಏನಪ್ಪಾ ಅಂತಂದ್ರೆ ಕಾಕ್ರೋಚ್ ಆಗಿರ್ಬೋದು, ಜೊಂಡಿಗೆ ಆಗಿರ್ಬೋದು, ಸೊಳ್ಳೆ ಆಗಿರ್ಬೋದು, ನೊಣ ಆಗಿರ್ಬೋದು. ಸೊ ಅವುಗಳು ಸಹಿತ ನಾವು ಏನಪ್ಪಾ ಅಂತಂದ್ರೆ ಈ ಸಮಾಜಕ್ಕೆ ಅವನ್ನ ಯಾವ ರೀತಿ ನಾವು ಅವು ರೋಗವನ್ನು ಹರಡ್ತವೆ ಮತ್ತು ಯಾವ ರೀತಿ ನಾವು ನಿರ್ವಹಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಅದರ ಮಾಹಿತಿ ಇಲ್ಲಿ ಕೊಟ್ಟಿದ್ದೇವೆ. ಇವಾಗ ಇನ್ನೂ ಅನೇಕ ಕೀಟಗಳು ಎಲ್ಲರೂ ನೋಡಿರ್ತಾರೆ, ಬಟ್ ಇಲ್ಲಿ ನಾವು ಅವನ್ನ ಪ್ರಾತ್ಯಕ್ಷಿಕವಾಗಿ ತೋರಿಸ್ತಾ ಇದ್ದೇವೆ. ಎಲ್ಲ ಬೇರೆ ಬೇರೆ ರೀತಿಯ ಪಾತ್ರಗೀತೆಗಳಾಗಿರ್ಬೋದು, ಪತಂಗಗಳಾಗಿರ್ಬೋದು, ಮತ್ತೆ ಇಲ್ಲಿ ಜೀರುಂಡೆಗಳು ಆಗಿರ್ಬೋದು, ಮತ್ತೆ ಇಲ್ಲಿ ಅನೇಕ ಈ ಒಂದು ತಿಗಣೆಗಳಲ್ಲಿ ಸಹಿತ ಸಾಕಷ್ಟು ಸಾವಿರಾರು ವಿವಿಧ ರೀತಿಯ ತಿಗಣೆಗಳನ್ನು ನಾವು ಇಲ್ಲಿ ತೋರಿಸಿದ್ದೇವೆ. ಮತ್ತೆ ಅದೇ ರೀತಿ ಈ ಜೀರುಂಡೆಗಳ ಪೈಕಿ ಇಲ್ಲಿ ನಾವು ನೋಡ್ತಿರ್ತೇವೆ ಸಣ್ಣವರಿದ್ದಾಗಿಂದ. ಸೊ ಅವೆಲ್ಲ ಜಿವೆಲ್ ಬಿಟಲ್ ಅಂತ ಆಗಿರ್ಬೋದು, ಜೀರುಂಡೆಗಳು, ಅವನ್ನು ಸಹಿತ ಇಲ್ಲಿ ತೋರಿಸಿದ್ದೇವೆ. ಆಮೇಲೆ ಇಲ್ಲಿ ಬೇರೆ ಬೇರೆ ಬೆಳೆಗಳ ಮೇಲೆ ಬರ್ತಕ್ಕಂತ ಈ ಒಂದು ಅನೇಕ ಕೀಟಗಳು, ಈ ರೈನೋಸೆರಸ್ ಬಿಟಲ್ ಆಗಿರ್ಬೋದು, ರೂಟ್ ಗ್ರಬ್ ಆಗಿರ್ಬೋದು, ಆಮೇಲೆ ಮಾವಿಗೆ ಬರ್ತಕ್ಕಂತ ಕಾಂಡ ಕೊರಕ ಆಗಿರ್ಬೋದು. ಸೊ ಅಂತವನ್ನು ಸಹಿತ ನಾವು ತೋರಿಸಿದ್ದೇವೆ. ಆಮೇಲೆ ಜೇನು ನೊಣಗಳಲ್ಲಿ ಸಹಿತ ಅವನ್ನು ಸಹಿತ ತೋರಿಸಿದ್ದೇವೆ, ಬೇರೆ ಬೇರೆ ಜಾತಿಯ ನೊಣಗಳನ್ನ. ಮತ್ತೆ ಈ ಒಂದು ಕೆಲವೊಂದು ಪ್ರಿಡೇಟರ್ಸ್ ಇದಾವೆ, ಸೊ ಅವನು ಸಹಿತ ನಾವು ಇಲ್ಲಿ ತೋರಿಸಿದ್ದೇವೆ. ಅನೇಕ ಈ ಇವೇನಪ್ಪಾ ಅಂತಂದ್ರ ಇವು ಅನೇಕ ಕೀಟಗಳನ್ನ ಹತೋಟಿ ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಸೊ ಅದೇ ರೀತಿ ಈ ನೊಣಗಳು ಸಹಿತ ಇವು ಏನಪ್ಪಾ ಅಂತಂದ್ರೆ ಇದು ಉಪಯೋಗ ಮತ್ತು ಅಪಾಯಕಾರಿ ಕೀಟಗಳು ಎರಡೂ ಇದಾವೆ. ಅವುಗಳನ್ನು ಇಲ್ಲಿ ಸಹಿತ ಮಾಹಿತಿಯನ್ನು ನಾವು ರೈತರಿಗೆ ತೋರಿಸಿದ್ದೇವೆ. ಪರಾಗಸ್ಪರ್ಶ ಕ್ರಿಯೆಯಲ್ಲಿ ನೊಣಗಳು ಜೇನು ನೊಣಗಳ ಅಲ್ದನೆ ಈ ಒಂದು ಪತಂಗಗಳು ಸಹಿತ ಪಾತ್ರಿಗಿತ್ತಿಗಳು ಬಟರ್ಫ್ಲೈ ಏನಂತವಲ್ಲ ಅವು ಸಹಿತ ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸ್ತವೆ. ಮತ್ತು ಇವು ಪರೋಪಕಾರಿ ಕೀಟಗಳನ್ನು ಹೌದು, ಅಪಾಯಕಾರಿ ಕೀಟಗಳನ್ನು ಹೌದು. ಸೊ ಅವು ಇಲ್ಲಿ ನಾವು ಡೆಮಾನ್ಸ್ಟ್ರೇಷನ್ ಮಾಡಿದ್ದೇವೆ. ಅದೇ ರೀತಿ ಈ ಅನೇಕ ಬೆಳೆಗಳಿಗೆ, ಕೃಷಿ ಬೆಳೆಗಳಾಗಿರ್ಬೋದು, ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಅವುಗಳ ಮೇಲೆ ಬರ್ತಕ್ಕಂಥ ಅದರಲ್ಲಿ ಪ್ರಮುಖವಾಗಿ ಈ ದಾಳಿಂಬೆ, ದ್ರಾಕ್ಷಿ, ಪೇರಲ, ಮಾವು, ಈ ತರ ಅನೇಕ ಬರ್ತಕ್ಕಂಥ ಬೆಳೆಗಳಿಗೆ ಬರ್ತಕ್ಕಂಥ ಅನೇಕ ಕೀಟಗಳನ್ನ ನಾವು ಇಲ್ಲಿ ಪರಿಚಯ ಮಾಡಿಸಿದ್ದೇವೆ. ಇಲ್ಲಿ ನಾವು ಇದು ಅಲ್ದನೆ ಈ ಒಂದು ಕೀಟಗಳಲ್ಲಿ ಇರ್ತಕ್ಕಂಥ ವೈವಿಧ್ಯತೆ, ಈ ಪತಂಗಗಳಾಗಿರ್ಬೋದು, ಪಾತ್ರೆಗಿತ್ತೆ ಆಗಿರ್ಬೋದು, ಅವುಗಳಲ್ಲಿನೂ ಸಹಿತ ಎಷ್ಟು ರೀತಿಯ ಬಣ್ಣ ಬಣ್ಣದ ಪತಂಗಗಳನ್ನ ನಾವು ಇಲ್ಲಿ ತೋರಿಸಿದ್ದೇವೆ ಮತ್ತು ವೈವಿಧ್ಯತೆಯನ್ನು ನಾವು ಇಲ್ಲಿ ಹೇಳ್ಕೊಟ್ಟಿದ್ದೇವೆ. ಅದೇ ರೀತಿ ಈ ತರಕಾರಿ ಬೆಳೆಗಳ ಮೇಲೆ ಬರ್ತಕ್ಕಂಥ ಅದರಲ್ಲಿ ಪ್ರಮುಖವಾಗಿ ಈ ಕ್ಯಾಬೇಜು, ಕಾಲಿಫ್ಲವರು, ಆಮೇಲೆ ಈ ಅನೇಕ ರೀತಿಯ ಈ ಹಿರಿಕಾಯಿ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಬರ್ತಕ್ಕಂಥ ಎಲ್ಲ ಕುಂಬಳ ಜಾತಿ ಬರ್ತಕ್ಕಂಥ ಎಲ್ಲ ತರಕಾರಿ ಬೆಳೆಗಳಿಗೆ ಬರ್ತಕ್ಕಂಥ ಕೀಟಗಳನ್ನ ನಾವಿಲ್ಲಿ ತೋರಿಸಿದ್ದೇವೆ. ಆಮೇಲೆ ಈ ರೀತಿ ಈ ಒಂದು ಕಬ್ಬಿನಲ್ಲಿ ಆಗಿರ್ಬೋದು, ಅಥವಾ ಈ ಶೇಂಗಾದಲ್ಲಿ ಆಗಿರ್ಬೋದು, ಅಥವಾ ಈ ಒಂದು ಅರೇಕ ನಟ್ ಅಂದ್ರೆ ಅಡಿಕೆಯಲ್ಲಿ ಆಗಿರ್ಬೋದು, ತೆಂಗಿನಲ್ಲಿ ಆಗಿರ್ಬೋದು ಬರ್ತಕ್ಕಂಥ ಗೊಣ್ಣೆ ಹುಳದ ಒಂದು ಹತೋಟಿ ಕ್ರಮಗಳನ್ನ ನಾವು ಇಲ್ಲಿ ತೋರಿಸಿದ್ದೇವೆ. ಆಮೇಲೆ ಜೇನು ಈಗಾಗಲೇ ಹೇಳಿದಂತೆ ಅದನ್ನ ನಿರ್ವಹಣೆ ಮಾಡುವಾಗ ಸಾಕಷ್ಟು ತೊಂದರೆಗಳಿದಾವೆ. ಅವುಗಳಿಗೆ ಬರ್ತಕ್ಕಂಥ ಶತ್ರುಗಳು ಯಾವ್ಯಾವು ಮತ್ತು ಅವುಗಳ ನಿರ್ವಹಣೆ ಹೇಗೆ ಮಾಡ್ಬೇಕು ಅನ್ನೋದನ್ನು ಸಹಿತ ನಾವು ವಿವರವಾಗಿ ಇಲ್ಲಿ ಕೊಟ್ಟಿದ್ದೇವೆ. ಆಮೇಲೆ ಜೇನುನೊಣಗಳಲ್ಲಿ ಸಹಿತ ಅನೇಕ ಬಗೆ ಬಗೆಯ ಜಾತಿಗಳು ಇದಾವೆ. ಅದರಲ್ಲಿ 5 ಜಾತಿಗಳಿದಾವೆ. 5ರಲ್ಲಿ 3 ಸಾಕುವಂತ ಒಂದು ಜೇನುಗಳನ್ನು ಅವನು ನಾವು ಇಲ್ಲಿ ಹೇಳ್ಕೊಟ್ಟಿದ್ದೇವೆ. 2 ಜೇನುನೊಣಗಳು ನಮಗೆ ಸಾಕಕ್ಕಾಗುದಿಲ್ಲ ಮತ್ತು ಅವು ಜೇನುನೊಣಗಳಲ್ಲಿಯೇ ಸಾಕಷ್ಟು ವೈವಿಧ್ಯತೆ ಇದೆ. ಸೊ ಅದರಲ್ಲಿ ಸಹಿತ ಗಾತ್ರದಿಂದ ಹಿಡ್ಕೊಂಡು ಅವುಗಳ ಚಟುವಟಿಕೆ ಹಿಡ್ಕೊಂಡು ಎಲ್ಲ ಅವನ್ನು ನಾವು ಈ ಒಂದು ಪಿರಮಿಡ್ ಆಕಾರದಲ್ಲಿ ಈ ಜೇನಿನ ವೈವಿಧ್ಯತೆಯನ್ನು ನಾವು ತೋರಿಸಿದೆವು. ಆಮೇಲೆ ಮುಂದೆ ಮನುಷ್ಯನಿಗೆ ಹರಡ್ತಕ್ಕಂಥ ಕೆಲವೊಂದು ಕೀಟಗಳಿದಾವೆ. ಈ ಒಂದು ನೊಣ ಆಗಿರ್ಬೋದು, ಆಮೇಲೆ ಜೊಂಡಿಗೆ ಕಾಕ್ರೋಚ್ ಆಗಿರ್ಬೋದು, ಆಮೇಲೆ ಈ ಒಂದು ಸೊಳ್ಳೆ ಆಗಿರ್ಬೋದು, ಅನೇಕ ಈ ಏನಪ್ಪಾ ಅಂತ ಹೌಸ್ ಹೋಲ್ಡ್ ಇನ್ಸೆಕ್ಟ್ ಏನಂತವಲ್ಲ ಅವು ಅನೇಕ ರೀತಿಯ ರೋಗಗಳನ್ನ, ಕಾಲರಾ ಹಬ್ಬಿಸುವುದಾಗಿರ್ಬೋದು, ಮಲೇರಿಯಾ ಆಗುವುದಾಗಿರ್ಬೋದು, ಈ ಚಿಕ್ಕಾಡಿನಿಂದ ಪ್ಲೇಗ್ ಅಂತ ಒಂದು ರೋಗ, ಅದು ಸಹಿತ ಈ ಒಂದು ಚಿಕ್ಕಾಡಿನಿಂದ ಹರಡುವಂತ ಒಂದು ರೋಗ, ಕೀಟ. ಸೊ ಅವು ಎಲ್ಲ ಕೀಟಗಳ ಒಂದು ಪರಿಚಯವನ್ನು ನಾವು ಇಲ್ಲಿ ಕೊಟ್ಟಿದ್ದೇವೆ. ಅದೇ ಅಲ್ಲದೆ ಈ ಎರೆಹುಳನು ಸಹಿತ ಈ ಒಂದು ಭೂಮಿಯ ಫಲವತ್ತತೆ ಹೆಚ್ಚಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತಿರುವುದರಿಂದ ಎರೆಹುಳದ ಬಗ್ಗೆ ಸಹಿತ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಆಮೇಲೆ ಅದೇ ರೀತಿ ಈ ಒಂದು ಪ್ಯಾರಾಸೈಟ್ ಪ್ರೆಡೇಟರ್ಸ್ ಅಂತ ಏನು ಹೇಳ್ತೇವೆ ನಾವು, ಅವುಗಳನ್ನು ಸಹಿತ ಇಲ್ಲಿ ನಾವು ಕೊಟ್ಟಿದ್ದೇವೆ. ಅನೇಕ ರೀತಿಯ, ನಾನು ಈಗಾಗಲೇ ಹೇಳ್ದಂಗೆ 100ಕ್ಕೆ 90ರಷ್ಟು ಕೀಟಗಳು ನಮಗೆ ಉಪಯೋಗವಾಗಿವೆ ಅಂತ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇಲ್ಲಿ ಎಲ್ಲ ಕೀಟಗಳು ಸಹಿತ ನಮ್ಗೆ ಉಪಯೋಗನೇ ಇದಾವೆ. ಎಲ್ಲೋ ನಾವು ಈ ಒಂದು ಕೃಷಿಯಲ್ಲಿ ಬದಲಾವಣೆ ಮಾಡಿದ್ರಿಂದ 5ರಿಂದ 10% ಅಷ್ಟೇ ಅವು ಸ್ವಲ್ಪ ಅಪಾಯಕಾರಿಯಾಗಿದ್ದಾವೆ. ಇಲ್ಲಾಂದ್ರೆ ಇವು ಎಲ್ಲ ಉಪಕಾರಿ ಕೀಟಗಳೇ. ಆಮೇಲೆ ಈ ಮಿಂಚು ಹುಳ, ಇದ್ರ ಬಗ್ಗೆ ನಾವು ಏನಪ್ಪಾ ಸುಮ್ನೆ ಹಂಗೆ ಸುಮ್ನೆ ಮಾಹಿತಿಗಾಗಿ ಕೊಟ್ಟಿದ್ದೇವೆ. ಇಲ್ಲಿ ನೋಡ್ಬೋದು, ಈ ಒಂದು ಜೀರುಂಡೆಗಳಲ್ಲಿ ಸಾಕಷ್ಟು ಬಗೆ ಈ ಒಂದು ಏನಪ್ಪಾ ಅಂತಂದ್ರೆ ಅದರಲ್ಲಿ ಬಗೆ ವಿವಿಧ ರೀತಿಯ ಒಂದು ವೈವಿಧ್ಯತೆ ಇದೆ. ಆಮೇಲೆ ಈ ರೂಟ್ ಗ್ರಬ್ಬ ಇದ್ರ ಬಗ್ಗೆ ನಾವು ಮಾಹಿತಿ ನೀಡಿದ್ದೇವೆ. ಇದಾಗಿರ್ಬೋದು, ಇಲ್ಲಿ ಅನೇಕ ರೀತಿಯ ಪತಂಗಗಳಿದಾವೆ, ಜಿಟ್ಟೆಗಳು. ಆಮೇಲೆ ಇವನ್ ಈ ಜಾನುವಾರುಗಳಿಗೂ ಸಹಿತ, ಮನುಷ್ಯರಿಗೆ ಅಲ್ದೇನೆ ಜಾನುವಾರುಗಳಿಗೂ ಸಹಿತ ಕೆಲವೊಂದು ಕೀಟಗಳು ರೋಗವನ್ನು ಹರಡ್ತವೆ. ಈ ರೀತಿ ಇತ್ತಿತ್ತಲಾಗಿ ಈ ಒಂದು ಜಾನುವಾರುಗಳು ಮೇಲೆ ಈ ರೀತಿ ಗಂಟು ಗಂಟಾಗಿ ಬರುವಂತ ಒಂದು ರೋಗ, ಅದು ಈ ಒಂದು ಬ್ಲೋ ಫ್ಲೈ ಅಂತ ಅನ್ನುವ ಒಂದು ಕೀಟದಿಂದ ಅದು ಹರಡುತ್ತೆ. ಸೊ ಅದನ್ನು ಸಹಿತ ರೈತರ ಒಂದು ಮಾಹಿತಿಗಾಗಿ ನಾವು ಇಲ್ಲಿ ಕೊಟ್ಟಿದ್ದೇವೆ. ಆಮೇಲೆ ವೆಟರ್ನರಿ ಪೆಸ್ಟ್ ಅಂತೇಳಿ, ಅಂದ್ರೆ ಈ ಒಂದು ದನಕರುಗಳಿಗೆ ಆಮೇಲೆ ಎಲ್ಲ ಸಾಕು ಪ್ರಾಣಿಗಳಿಗೆ ಬರ್ತಕ್ಕಂತ ಅನೇಕ ರೀತಿಯ ರೋಗಗಳು ಅವು ಯಾವ ಕೀಟದಿಂದ ಹರಡ್ತವೆ. ಹಾರ್ಸ್ ಫ್ಲೈ ಆಗಿದೆ, stable fly, horn fly, cattle lice, cattle mite, warble fly, ಹೀಗೆ ಅನೇಕ ರೀತಿಯ ಈ ಒಂದು ನೊಣಗಳು ಈ ಒಂದು ದನಕರುಗಳಿಗೆ ರೋಗವನ್ನು ಹರಡ್ತವೆ. ಅವುಗಳ ಮಾಹಿತಿ ರೈತರಿಗೆ ಉಪಯೋಗ ಆಗ್ಲಿ ಅಂತ ಹೇಳಿ ನಾವು ಇಲ್ಲಿ ತೋರಿಸಿದ್ದೇವೆ. ಮತ್ತೆ ಕೆಲವೊಂದು ಈ ಪ್ಯಾರಾಸಿಟೈಟ್ಸ್ ಅಂತೇಳಿ, ಅಂದ್ರೆ ಈ ಕೀಟವನ್ನು ಹತೋಟಿ ಮಾಡ್ಲಿಕ್ಕೆ ಉಪಯೋಗ ಮಾಡ್ತಕ್ಕಂತ ಕೀಟಗಳು, ಕೀಟವನ್ನು ಕೀಟ ತಿನ್ನಂತವು ಅದು ಪ್ರಮುಖವಾಗಿ ಈ ಗೋನಿಯೋಜಿಸ್ ಪರತಂತ್ರ ಜೀವಿ, ಈ ತೆಂಗಿನಲ್ಲಿ ಬರ್ತಕ್ಕಂಥ ಕೀಟಗಳನ್ನು ಹತೋಟಿ ಮಾಡ್ಲಿಕ್ಕೆ ಈ ಒಂದು ಪರೋಪಕಾರಿ ಜೀವಿ, ಪರತಂತ್ರ ಜೀವಿ ಬಹಳ ಉಪಯೋಗಕಾರಿ. ಇದು ನಮ್ಮ ಒಂದು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ನಾವು ಉತ್ಪಾದನೆ ಮಾಡಿ ರೈತರಿಗೆ ಕೊಡ್ತಾ ಇದ್ದೇವೆ. ಅದೇ ರೀತಿ ಈ ಪ್ರೇಯಿಂಗ್ ಮ್ಯಾಂಟಿಸ್ ಅಂತೇಳಿ, ಇದು ಸಹಿತ ಒಂದು ಉಪಕಾರಿಯಾದಂತ ಒಂದು ಕೀಟ. ಇದು ಸಹಿತ ನಿಸರ್ಗದಲ್ಲಿ ಅನೇಕ ಕೀಟಗಳನ್ನು ಹತೋಟಿ ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಆಮೇಲೆ ಮನುಷ್ಯರಿಗೆ ಏನಪ್ಪಾ ಅಂತಂದ್ರೆ ಹರಡುವಂತ ರೋಗಗಳು, ಅದರಲ್ಲಿ ಫಿಲಾರಿಸಿಸ್ ಅಂದ್ರೆ ಸೊಳ್ಳೆಯಿಂದ ಹರಡುವಂತದ್ದು, ಆನೆಕಾಲು ರೋಗ, ಇದು ಸಹಿತ ಒಂದು ಕೀಟದಿಂದ ಹರಡುವಂತದ್ದು ಒಂದು ರೋಗ. ಸೊ ಇದು ಆಮೇಲೆ ಅದೇ ರೀತಿ ಚಿಕನ್ ಗುನ್ಯ, ಡೆಂಗು, ಮಲೇರಿಯಾ, ಇವೆಲ್ಲ ಏನಪ್ಪಾ ಈ ಒಂದು ನೊಣಗಳಿಂದ ಹರಡುವಂತ ಒಂದು ರೋಗಗಳು. ಅವನ್ನ ಒಂದು ಪರಿಚಯ ನಾವು ವಿದ್ಯಾರ್ಥಿಗಳಿಗೆ ಮತ್ತು ರೈತರಿಗೆ ತೋರಿಸ್ತಾ ಇದ್ದೇವೆ. ಅದೇ ರೀತಿ ಟರ್ಮೈಟ್, ಇದು ಸಹಿತ ಈ ಒಂದು ಕೆಂಪು ನೆಲದಲ್ಲಿ ಈ ಒಂದು ಸಮಸ್ಯೆ ಜಾಸ್ತಿ ಇದೆ. ಇವುಗಳ ಜೀವನ ಚರಿತ್ರೆ ಮತ್ತು ನಿರ್ವಹಣೆ ಬಗ್ಗೆ ನಾವು ಎಲ್ಲ ಹೇಳ್ಕೊಟ್ಟಿದ್ದೇವೆ.
ಇಲ್ಲಿ ಇದು ಏನಪ್ಪಾ ಅಂತಂದ್ರೆ ರೂಟ್ ಗ್ರಬ್, ಗೊಣ್ಣೆ ಹುಳು ಅಂತ, rhinoceros beetle Grub.
ಅಲ್ಲ, rhinoceros beetle grub.
So ಇವು ಏನಪ್ಪಾ ಅಂತಂದ್ರೆ ಇವು ಭೂಮಿಯ ಕೆಳಗಡೆ ಈ ತೆಂಗಿನ ಒಂದು ಬೇರನ್ನ ತಿಂದು ಮತ್ತು ಅದು ಅಲ್ದನೆ ಈ ಅಡಿಕೆ, ತೆಂಗು ಮತ್ತು ಅಡಿಕೆ ಎರಡಕ್ಕೂ ಈ ಒಂದು ಅಪಾಯಕಾರಿ ಕೀಟ. ಇದು ಬೇರನ್ನ ತಿಂದು ಗಿಡವನ್ನು ಒಣಗಿಸುತ್ತೆ. ಇದು ಒಂದು ಇದನ್ನು ತೋರಿಸಿದ್ದೇವೆ. ಗೆದ್ದಲು ಹುಳ, ಇದು ಈ ಗೆದ್ದಲು ಹುಳದ ಬಗ್ಗೆ ನಾವು ಅನೇಕ ರೀತಿಯ ಒಂದು ಜೀವನ ಚಕ್ರ ಮತ್ತು ಅದು ಯಾವ ರೀತಿ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಇದು ಸಮಾಜದಲ್ಲಿ ಈ ಒಂದು ಗೆದ್ದಲು ಹುಳುವಿನ ಒಂದು ಇದಕ್ಕೆ ಅನೇಕ ತಪ್ಪು ಕಲ್ಪನೆಗಳಿದಾವೆ. ಅವುಗಳನ್ನೆಲ್ಲವನ್ನು ನಾವು ಇಲ್ಲಿ ಸರಿಯಾಗಿ ವಿವರಿಸಿದ್ದೇವೆ. ಆಮೇಲೆ ಇದು ನೋಡ್ಬೋದು, ಈ ಒಂದು ಟರ್ಮೈಟ್ ನಲ್ಲಿ ಈ ರೀತಿ ರಾಣಿ, ಇಷ್ಟು ದೊಡ್ಡದು ರಾಣಿ ಇರುತ್ತೆ. ಇದು ಸುಮಾರು 50,000 ರಿಂದ 60,000 ತತ್ತಿಗಳನ್ನು ಇಡುತ್ತೆ. ಸೊ ಅಷ್ಟೊಂದು ಕೆಪಾಸಿಟಿ ಈ ಒಂದು ರಾಣಿಗಿದೆ. ಇದು ಏನಪ್ಪಾ ಅಂತಂದ್ರೆ ರಾಜ, ಇದು ರಾಣಿ, ಇದು ರಾಜ. ಇದು ಏನಪ್ಪಾ ಗೆದ್ದಲ ಒಂದು ಗೆದ್ದಲಿನಲ್ಲಿ ಇರ್ತಕ್ಕಂತ ಇದು ಪ್ರಮುಖವಾದ ಒಂದು ಜಾತಿಗಳು ಅಂತ ಹೇಳ್ಬೋದು. ಇದು ರಾಣಿ ಮತ್ತು ಇದು ರಾಜ. ಇನ್ನು ಉಳಿದುದು ಕೆಲಸಗಾರರು, ಅವು ಇರ್ತವೆ. ಅವು ಕೆಲಸಗಾರರು ಇಲ್ಲಿದ್ದಾವೆ. ಸುಮಾರು 99% ಕೆಲಸಗಾರರೇ ಈ ಒಂದು ಮೌಂಟ್ ನಲ್ಲಿ, ಈ ಒಂದು ಇದರಲ್ಲಿ ಗೆದ್ದಲ ಒಂದು ಮೌಂಟ್ ನಲ್ಲಿ ಇರ್ತವೆ. ಇನ್ನು ಕೇವಲ ಒಂದೇ ಒಂದು ರಾಣಿ ಇರುತ್ತೆ. ಆಮೇಲೆ ಒಂದು 200ರಿಂದ 250 ರಾಜರುಗಳು ಇರ್ತವೆ. ಸೊ ಅದು ಒಂದು ಆಮೇಲೆ ಇಂಥ ಒಂದು ಈ ಗೆದ್ದಲಿನದ ಒಂದು ಗೂಡಿನಲ್ಲಿ ಯಾವುದೇ ರೀತಿಯ ಹಾವುಗಳಾಗಲಿ ಇರುವುದಿಲ್ಲ. ಅದು ಒಂದು ತಪ್ಪು ಕಲ್ಪನೆ. ಅದರಲ್ಲಿ ಈ ಗೆದ್ದಲುಗಳು ಮಾತ್ರ ವಾಸಿಸ್ತವೆ, ಹಾವುಗಳು ವಾಸಿಸುವುದಿಲ್ಲ. ಸೊ ಅದು ಒಂದು ಬಹಳ ಇಂಪಾರ್ಟೆಂಟ್. ಆಮೇಲೆ ಇಲ್ಲಿ ನಾವು ಕೀಟಗಳು ಆಟ ಒಲಿಂಪಿಕ್ಸ್ ಆಡೋದನ್ನು ನಾವು ಇಲ್ಲಿ ತೋರಿಸಿದ್ದೇವೆ. ಅವು ಯಾವ ರೀತಿ ವಿದ್ಯಾರ್ಥಿಗಳಿಗಾಗಿ, ಇದು ಒಂದು ಚಿಕ್ಕ ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅವುಗಳ ಒಂದು ಜ್ಞಾನ ಸ್ವಲ್ಪ ಇದ್ರ ಬಗ್ಗೆ ತಿಳುವಳಿಕೆ ಬರ್ಲಿ ಅಂತ ಹೇಳಿ ಈ ಕೀಟಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಟ್ಟಿದ್ದೇವೆ. ಸೊ ಇಲ್ಲಿ ಕೀಟಗಳು ಅವು ಸಹಿತ ಏನಪ್ಪಾ ಅಂತಂದ್ರೆ ಇಲ್ಲಿ ಫುಟ್ಬಾಲ್ ಆಡೋದಾಗ್ಲಿ, ವಾಲಿಬಾಲ್ ಅದು ಸಹಿತ ನಾವು ಇಲ್ಲಿ ತೋರಿಸಿದ್ದೇವೆ. ಅನೇಕ ಕೀಟಗಳು ಆ ರೀತಿ ಇದಾವೆ. ಇದು ಆಂಟ್ ಲೈನ್ ಅಂತೇಳಿ ನೀವು ನಾವೆಲ್ಲ ನೋಡ್ತಿರ್ಬೋದು, ಸಣ್ಣದಿದ್ದಾಗ ಕೋನ್ ಶೇಪ್ ಮಣ್ಣಿನಲ್ಲಿ ಗೂಡನ್ನು ಕಟ್ಟಿರ್ತವೆ ಈ ರೀತಿಯಾಗಿ. ಸೊ ಅವು ಏನಪ್ಪಾ ಅಂತಂದ್ರೆ ಇದು ಈ ಇರುವೆಗಳನ್ನು ತಿನ್ನತ್ತೆ ಈ ಕೀಟ. ಸೊ ಈ ರೀತಿ ಈ ಒಂದು ಕೋನ್ ಶೇಪ್ ನಲ್ಲಿ ಇರುವೆ ಬಂತು ಅಂದ್ರೆ ಅದು ಎಳ್ಕೊಂಡು ತಿಂದ್ಬಿಡುತ್ತೆ. ಸೊ ಇದನ್ನ ನಾವು ನೋಡಿದೇವೆ ಸಾಕಷ್ಟು. ಇದು ಕೆಂಪು ಇರುವೆ. ಇದು ಏನಪ್ಪಾ ಅಂತಂದ್ರೆ ಗಿಡಗಳಲ್ಲಿ ಗೂಡು ಕಟ್ಟಿ ಸ್ವಲ್ಪ ಅದು ಅಲ್ಲಿ ವಾಸಿಸಿರುತ್ತೆ. ಇದು ಅಂತ ಏನ ಅಪಾಯಕಾರಿ ಅಲ್ಲ, ಬಟ್ ಇದು ಉಪದ್ರವಿ ಒಂಥರ. ಮನುಷ್ಯನಿಗೆ ಗಿಡ ಹತ್ತೋದಾಗ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಅನೇಕ ತೊಂದರೆಗಳನ್ನು ಕೊಟ್ಟು ಬಿಟ್ರೆ ಅದ್ ತಾನಾಗ್ಲಿ ಏನು ಹಾನಿ ಕೊಡೋದಿಲ್ಲ. ಮತ್ತೆ ಇದು ಏನಪ್ಪಾ ಅಂತಂದ್ರೆ, ಎಷ್ಟೋ ರೈತರಿಗೆ ಈ ಸೊಳ್ಳೆ ಮರಿಗಳು ಗೊತ್ತಿರುವುದಿಲ್ಲ, ನೊಣದ ಮರಿಗಳು ಗೊತ್ತಿರುವುದಿಲ್ಲ, ಅಂತ ಮರಿಗಳು ನೀರಿನಲ್ಲಿ ವಾಸಿಸ್ತಾವಂತ ಗೊತ್ತೇ ಇರೋದಿಲ್ಲ. ಸೊ ಅವುಗಳ ಒಂದು ಜೀವನ ಚರಿತ್ರೆಯನ್ನು ನಾವು ಇಲ್ಲಿ ತೋರಿಸಿದ್ದೀವಿ. ಸೊಳ್ಳೆ ಮರಿಗಳು ಮತ್ತು ನೊಣದ ಮರಿಗಳು ಯಾವಾಗಲೂ ನೀರಿನಲ್ಲಿ ಇರ್ತವೆ. ಸೊ ಮತ್ತು ಅವನ್ನ ತಿನ್ಲಿಕ್ಕೆ ಅವು ಸಹಿತ ನಾವಿಲ್ಲಿ ತೋರಿಸಿದೀವಿ. ಇದು ಮುಗಾ ಸಿಲ್ಕ್ವರ್ಮ್ ಅಂತೇಳಿ. ಸಿಲ್ಕ್ವರ್ಮ್ ನಲ್ಲಿ ಸಾಕಷ್ಟು 4 ಜಾತಿ ಇದಾವೆ. ಇಲ್ಲಿ ನಾವು ಮುಗಾ ಸಿಲ್ಕ್ವರ್ಮ್ ಇಟ್ಟಿದ್ದೇವೆ. ಇದರ ಹೊರತು ಎರಿ ಸಿಲ್ಕ್ವರ್ಮ್ ಅಂತಿದೆ, ಮಲ್ಬರಿ ಸಿಲ್ಕ್ವರ್ಮ್ ಅಂತಿದೆ, ತಸಾರ್ ಸಿಲ್ಕ್ವರ್ಮ್ ಅಂತಿದೆ. ಇದು ಮುಗಾ ಸಿಲ್ಕ್ವರ್ಮ್. ಇದು ಸಾಮಾನ್ಯವಾಗಿ ಬಿಹಾರದಲ್ಲಿ ಫಾರೆಸ್ಟ್ ಟ್ರೀದಲ್ಲಿ ಇದನ್ನ ಬೆಳೀತಾರೆ ಮತ್ತು ಇದನ್ನ ಅಲ್ಲಿಂದನೇ ಹಾರ್ವೆಸ್ಟ್ ಮಾಡ್ತಾರೆ. ಅದರಿಂದ ಈ ನೂಲನ್ನು ತಯಾರು ಮಾಡಿ ಬಟ್ಟೆಯನ್ನು ತಯಾರು ಮಾಡ್ಲಿಕ್ಕೆ ಉಪಯೋಗ ಮಾಡ್ತಾರೆ. ಇದು ಏನಪ್ಪಾ ಅಂತಂದ್ರೆ ಹೆಜ್ಜೇನಿನ ಒಂದು ಗೂಡು. ಬಹಳ ಜನ ಹೆಜ್ಜೇನಿನ ಗೂಡು ನೋಡಿರಂಗಿಲ್ಲ. ಸೊ ಹುಳುಗಳನ್ನ ನೋಡಿರ್ತಾರೆ. ಅವುಗಳ ಒಂದು ಜೀವನ ಚಕ್ರ ಹೇಗಿರುತ್ತೆ, ಹೆಜ್ಜೇನಿನ ಎಲ್ಲಿ ತುಪ್ಪ ಶೇಖರಣೆ ಮಾಡುತ್ತೆ, ಯಾವ ಭಾಗದಲ್ಲಿ ತುಪ್ಪ ತೆಗಿಬೇಕು, ಅದ್ರ ಬಗ್ಗೆ ನಾವು ಮಾಹಿತಿ ಈ ಒಂದು ಹೆಜ್ಜೇನಿನ ಗೂಡನ್ನು ಇಟ್ಟು ತೋರಿಸ್ತಾ ಇದ್ದೇವೆ. ಈಗಾಗಲೇ ಹೇಳಿದಂತೆ 90% ಕೀಟಗಳು ನಮಗೆ ಉಪಯೋಗ ಮತ್ತು ಅದರಿಂದ ಅನೇಕ ಲಾಭಗಳಿವೆ. ಅವುಗಳ ಸರಿಯಾದ ತಿಳುವಳಿಕೆಯನ್ನು ಮಾಡಿಕೊಂಡರೆ ನಾವು ಅವುಗಳ ಹತೋಟಿ ಹೇಗೆ ಮಾಡ್ಬೇಕು ಅನ್ನೋದನ್ನ ನಮಗೆ ಸರಳವಾಗಿ ಹೇಳ್ಬೋದು ರೈತರಿಗೆ. ಅದು ಅಲ್ಲದೆ ಈ ಜೀವನ ಚಕ್ರ ಬಹಳ ಇಂಪಾರ್ಟೆಂಟ್. ಎಲ್ಲ ಕೀಟಗಳ ಜೀವನ ಚಕ್ರ ತಿಳ್ಕೊಂಡ್ರೆ ನಿರ್ವಹಣೆ ಮಾಡೋದು ಅತಿ ಸುಲಭ ಅಂತ. ಅದರ ಸಲುವಾಗಿ ನಾವು ಈ ಒಂದು ಈ ಕೀಟ ಪ್ರಪಂಚದ ಒಂದು ಡೆಮಾನ್ಸ್ಟ್ರೇಷನ್ ಮೂಲಕ ರೈತರಿಗೆ ತಿಳಿಸ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಈ ಜೇನುನೊಣ ಒಂದು ಪ್ರಾಮುಖ್ಯತೆಯನ್ನು ಸ್ವವಿವರವಾಗಿ ನಾವು ಹೇಳಲಿಕ್ಕೆ ರೈತರಿಗೆ ಅನೇಕ ರೀತಿಯ ಒಂದು ಪ್ರದರ್ಶನವನ್ನು ಈ ಒಂದು ಮೇಳದಲ್ಲಿ ಹಮ್ಮಿಕೊಂಡಿದೆ.